ಸರ್ ನಮಸ್ಕಾರ.
ನಮಸ್ಕಾರ.
ನಾವು ಇವತ್ತು ಬೆಳಗ್ಗೆ ಹಂಪಿಗೆ ಬಂದಿದ್ವಿ, ಹಾಗೆ ನಿಮ್ಮಲ್ಲೇ ಟೀ ತಗೊಂಡ್ಕೊ ಹೋಗೋಣ ಅಂತ ಬಂದಿದ್ದೀವಿ.
ಹಾಂ,
ನೋಡಿದೆ, ತುಂಬ ಮನೆಯಲ್ಲಿ ಚಿಕ್ಕದಾಗಿ ತಾವು ಹೋಟೆಲ್ಗಳನ್ನ ಮಾಡ್ಕೊಂಡಿದ್ದೀರಿ, ಬಂದವ್ರಿಗೆ ತಿಂಡಿ ವ್ಯವಸ್ಥೆ ಮಾಡ್ತಾ ಇದ್ದೀರಿ.
ಹೌದು. ಹಾಂ,
ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ ಹಾಗೂ ಎಷ್ಟು ವರ್ಷದಿಂದ ಈ ಒಂದು
ನಾವಿಲ್ಲಿ ಬಂದು 88 ವರ್ಷ ಆಗಿದೆಮ್ಮ.
ಹಾಂ
ನಮ್ಮ ತಾತ ನಮ್ಮ ತಂದೆ ಮೊದಲು ದೇವಸ್ಥಾನದಲ್ಲಿ ಅರ್ಚಕರು ಅವರು.
ಹ್ಞೂ, ಅವ್ರ ಹೆಸರೇನು?
ಅವಾಗಿಂದ ನಮ್ಮ ತಂದೆ ಹೆಸರು ಕೃಷ್ಣಮೂರ್ತಿ ಅಂತೇಳಿ, ನಮ್ಮ ತಾತ ನಮ್ಮ ಹೆಸರು ಪಂಪಾಪತಿ ಅಂತ.
ಹಾಂ, ತಮ್ಮ ಹೆಸರು? ಪಂಪ. ಹೌದು
ನಾವಿಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದೀನಿ. 62 ವರ್ಷ ನಡೀತದೆ ನನಗೆ.
ಹೌದು
ಇಲ್ಲಿ ಚಿಕ್ಕದಾಗಿ ಮನೆ ಮುಂದೆ ಹೋಟ್ಲ ಮಾಡ್ಕೊಂಡಿದ್ದೀನಿ, 30 ವರ್ಷ ಆಗಿದೆ.
ಹೌದು ಹೌದು.
ಇದರಿಂದ ನಮ್ಮ ಜೀವನ ನಡೀತಿದೆ. ನಮ್ಮ ಹೌದು ಹೌದು ಹೌದು.
ಅಂದರೆ ಸುಮಾರು ವರ್ಷದಿಂದ ನೀವು ಇಲ್ಲೇ ಇದ್ದೀರಾ, ಇದನ್ನೇ ಬಿಸ್ನೆಸ್ ಮಾಡ್ಕೊಂಡು ಹೋಗ್ತೀರಾ
ನಮ್ಮ ತಮ್ಮ ಒಬ್ಬ ಟೂರಿಸ್ಟ್ ಗೈಡ್ ಇದ್ದಾನೆ ಇಲ್ಲಿ.
ಇಲ್ಲಿ? ಹ್ಞೂ.
ಅವನ ದಿವಸ ಗೈಡ್ ಹೋಗ್ತಾನೆ.
ಅವ್ರ ಹೆಸರು?
ಅವ್ನು ಶ್ರೀನಿವಾಸ ಅಂತೇಳಿ, ಎಸ್.ಕೆ.
ಶ್ರೀನಿವಾಸ ಅಂತೇಳಿ.
ಶ್ರೀನಿವಾಸ ಅಂತೇಳಿ.
ಹಾಂ,
ನಮ್ಮದು ಅಡ್ಡ ಹೆಸರು ಕುಲಕರ್ಣಿ ಅಂತ ಹೇಳ್ತಾರೆ.
ಕುಲಕರ್ಣಿ. ಅಂದರೆ ಎಷ್ಟು ಮೂಲತಃ ತಾವು ಯಾವೂರವರು?
ಹಾಂ, ನಮ್ಮ ಪ್ರಾಪರ್ ಸಂಡೂರಮ್ಮ.
ಸಂಡೂರು.
ಹಾಂ, ಸಂಡೂರಿಂದ ಇಲ್ಲಿ ಬಂದು 88 ವರ್ಷ ಆಗಿದೆ.
ಸಂಡೂರದಿಂದ ಈಗ 30 ವರ್ಷದಿಂದ 88.
ನಮ್ಮ ತಾತರ ಕಾಲದಾಗಿಂದ ಇಲ್ಲೇ ಇದ್ದೀವಿ ನಾವು.
ನಿಮ್ಮ ಮತ್ತು ಅಜ್ಜನ ಕಾಲದಿಂದನೇ ಇಲ್ಲೇ ಇದ್ದೀರಾ?
ಹೌದು, ಮೊದಲು ಬುನಾದಿ ನಮ್ಮ ತಾತವ್ರು ಇಲ್ಲಿ.
ಹಾಂ
ಅಂದರೆ ಇದು ಉದ್ಭವ ಲಿಂಗ, ಇದು ಯಾರು ಪ್ರತಿಷ್ಠೆ ಮಾಡಿದ್ದಲ್ಲ ಇಲ್ಲಿ.
ಹಾಂ ಹೌದು,
ತ್ರೇತಾಯುಗದಲ್ಲಿ ರಾಮದೇವ್ರ ಪೂಜೆ ಮಾಡಿದ್ದಾರೆ.
ಇಲ್ಲಿ.
ಹಾಂ, ಮೊದಲು ಇಲ್ಲಿ ವ್ಯವಸ್ಥೆ ಏನೂ ಇದ್ದಿಲ್ಲ, ಇತ್ತೀಚೆಗೆಲ್ಲ ವ್ಯವಸ್ಥೆ ಎಲ್ಲ ಹಂಗಾಗಿದೆ.
ಹ್ಞೂ, ಎಲ್ಲ ವ್ಯವಸ್ಥೆ ಆಗಿದೆ. ಈಗ ಈ ದೇವಸ್ಥಾನಕ್ಕೆ ಅರ್ಚಕರಾಗಿ ನೀವೇ ಇದ್ದೀರಾ ಅಥವಾ ನಿಮ್ಮ ಈಗ ಬೇರೆ ಗೌರ್ಮೆಂಟ್ ತೊಗೊಂಡ್ಬಿಟ್ಟಿದೆ ಇವಾಗ?
ಹಾಂ, ಇಲ್ಲಮ್ಮ, ನಮ್ಮ ಇಲ್ಲ, ಇವಾಗೆಲ್ಲ ಗೌರ್ಮೆಂಟ್ ಆಗಿದೆ. 1975ರಲ್ಲಿ ಗೌರ್ಮೆಂಟ್ ಆಯ್ತಿದ್ದು.
ಹ್ಞೂ, ಹೌದು.
ಅವಾಗಿನಿಂದ ಎಂಡೋಮೆಂಟ್ ಇದೆ. ಇದು ಎಂಡೋಮೆಂಟಿಂದ ತೊಗೊತಾ ಇದ್ದಾರೆ ಅರ್ಚಕರನ್ನ.
ಹ್ಞೂ, ಈಗ ಅರ್ಚಕನ ಅವ್ರು ಇದು ಮಾಡ್ಕೊತಿದ್ದಾರೆ ಈಗ.
ಹಾಂ ಹಾಂ, ಇದರಿಂದ ನಮ್ಮದು ಹೊಟ್ಟೆ ಜೀವನ ನಡೀತದೆ.
ಹೀಗಾಗಿ ನೀವು ಇದೇ ಬಿಸ್ನೆಸ್ ಮಾಡ್ಕೊಂಡು ಹೊಂಟಿದ್ರಿ. ಹಾಂ, ತಮಗೆ ಮಕ್ಕಳು ಎಷ್ಟು ಜನ?
ನನಗೆ ಮಕ್ಕಳಿಲ್ಲಮ್ಮ. ನಮ್ಮ ತಮ್ಮನ ಮಕ್ಕಳು ಮೂವರು ಇದ್ದಾರೆ.
ಮೂವರು.
ಎಲ್ಲ ಜಾಯಿಂಟ್ ಫ್ಯಾಮಿಲಿ ನಮ್ಮದು.
ಹಾಂ, ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀರಾ?
ಎಲ್ಲ ಹೊಟ್ಟೆ ಇದ್ವಿ, ಅವರೇ ನಮ್ಮ ಮಕ್ಕಳಂತ ತಿಳ್ಕೊಂಡಿದ್ದೀನಿ. ಅವರೇ ಮಕ್ಕಳಂತ ತಿಳ್ಕೊಂಡಿದ್ದೀನಿ. ಮೂರು ಗಂಡು ಮಕ್ಕಳಿದ್ದಾರೆ.
ಹಾಂ, ಹೌದು.
ಒಬ್ಬನು ಟ್ರಾವೆಲ್ ಇಟ್ಟಿದ್ದಾನೆ, ಸಣ್ಣ ಮೂರನೇನು.
ಹಾಂ ಹಾಂ ಹಾಂ, ದೊಡ್ಡದು.
ಎರಡನೇನು ಜಿಂದಾಲಿಗೆ ಹೋಗ್ತಾನೆ. ಇವನು ದೊಡ್ಡವನಮ್ಮ, ನನ್ನ ಜೊತೆಗೆ ಹೋಟ್ಲ ಮಾಡ್ತಾನೆ.
ಓಕೆ ಓಕೆ, ನಮಸ್ಕಾರ.
ಸುನೀಲ್ ಕುಮಾರು, ರವಿಕಿರಣ, ಅನಿಲ್ ಕುಮಾರ್ ಅಂತೇಳಿ.
ಹ್ಞೂ, ಆಮೇಲೆ ಇಲ್ಲಿ ಹೋಟೆಲ್ನಲ್ಲಿ ಏನೇನು ತಿಂಡಿಗಳಿರ್ತವೆ?
ಅಮ್ಮ, ಇಡ್ಲಿ ಇರುತ್ತೆ, ದೋಸೆ ಇರುತ್ತೆ, ಪಡ್ಡು ಇರುತ್ತೆ, ಮೆಣಸಿನ್ಕಾಯಿ ಬಜ್ಜಿ ಇರುತ್ತೆ.
ಹ್ಞೂ
ಶನಿವಾರ ಭಾನುವಾರ ಬಂದು ವಡಿ ಮಾಡ್ತೀವಿ, ಉದ್ದಿನ ವಡ.
ಹ್ಞೂ, ಮಸಾಲೆ ದೋಸೆ,
ಆಮೇಲೆ ಮಸಾಲೆ ದೋಸೆ, ಊತಪ್ಪ ಇರುತ್ತೆ, ಸಟ್ ದೋಸೆ ಇರುತ್ತೆ, ಘೀ ಮಸಾಲೆ ಇರುತ್ತೆ, ಅನಿಯನ್ ಮಸಾಲೆ ಇರುತ್ತೆ.
ಹ್ಞೂ ಹ್ಞೂ, ಹೊಟ್ಟೆ ಎಲ್ಲ ಬೆಳಗ್ಗೆ ಎಲ್ಲ ತಿಂಡಿಯನ್ನು ಕೊಡ್ತೀರಿ ನೀವೇ ಮನೆಯವರೆಲ್ಲ?
ಇದೆಲ್ಲ ಮಾಡ್ಕೊಂಡು ಹೋಗ್ತೀವಿ. ಹಾಂ, ಅಂದರೆ ಇಲ್ಲಿ ಕೆಲಸಗಾರ ಯಾರು ಇಟ್ಕೊಂಡಿಲ್ಲಮ್ಮ ನಾವು, ಎಲ್ಲ ಮನೆಯವರೇ ಮಾಡೋದು ನಾವು.
ಹಾಂ, ಹೀಗಾಗಿ ಮನೆಯದು ನಾವು ಮನೆ ತಿಂಡಿ ಮಾಡ್ದಾಗ, ಮನೆ ಊಟ ಮಾಡ್ದಂಗೆ ನಿಮ್ಮ ಮನೆಗೆ ಬಂದರೆ ಶುದ್ಧವಾಗಿರ್ತಕ್ಕಂಥ ಒಂದು ತಿಂಡಿಯನ್ನು.
ಹೌದು ಹೌದು ಹೌದಮ್ಮ, ಹೌದಮ್ಮ. ಅಂದರೆ ನೀವು ಹಂಪಿಯಲ್ಲಿ ಎಲ್ಲ ತಿರುಗಿ ಬ್ರಾಹ್ಮಣ ಹೋಟ್ಲು ಎಲ್ಲಿಲ್ಲ, ಇದು ಒಂದೇ ಇರೋದು ಬ್ರಾಹ್ಮಣ ಹೋಟ್ಲು.
ಹ್ಞೂ, ಹೌದಾ?
ಹೀಗಾಗಿ ಜನ ಗೂಗಲ್ ಮ್ಯಾಪಲ್ಲಿ ನಮ್ಮ ಹೆಸರು ಬಂದ್ಬಿಟ್ಟಿದೆ.
ಹ್ಞೂ, ಏನಿದೆ ಅಲ್ಲಿ ಗೂಗಲ್ ಇದರಲ್ಲಿ ನಿಮ್ಮದು?
ಆ ನೋಡಿಕೊಂಡು ಫೋನ್ ಮಾಡಿ ಬರ್ತಾ ಇರ್ತಾರೆ. ಟೇಸ್ಟ್ ಆಫ್ ಬ್ರಾಹ್ಮಿನ್ಸ್ ಅಂತೇಳಿ.
ಟೇಸ್ಟ್ ಆಫ್ ಬ್ರಾಹ್ಮಿನ್ಸ್.
ಹಾಂ ಹೌದು, ಟೇಸ್ಟ್ ಆಫ್ ಬ್ರಾಹ್ಮಿನ್ಸ್ ಅಂತೇಳಿ ಗೂಗಲಲ್ಲಿ ಬಂದಿದ್ದು ನಮ್ಮದು.
ಹಾಂ, ನಾ ಬೋರ್ಡ್ ನೋಡಿದೆ ಆಗಲೇ ನಿಮ್ಮ ಮನೆಯದು. ಹೌದಲ್ವಾ? ಹಾಂ ಹಾಂ, ಅದು ನಂದು Goa Kannadati ಅಂತ ಯೂಟ್ಯೂಬ್ ಚಾನೆಲ್ ಇದೆ, ಅದಕ್ಕೆ ಬಂದೆ ನೋಡಿದೆ.
ಆ ಗೂಗಲಲ್ಲಿ ನೋಡಿಕೊಂಡು ಜನ ಫೋನ್ ಮಾಡಿ ಬರ್ತಾ ಇರ್ತಾರೆ.
ಹಾಗೆ ನಿಮ್ದೊಂದು ಸ್ವಲ್ಪ ಪರಿಚಯಿಸೋಣ ನಾನು ಯೂಟ್ಯೂಬ್ನಲ್ಲಿ ಅಂದ್ಕೊಂಡು.
ಮತ್ತೆ ನೀವು ಇದಲ್ಲದೆ ಏನಾದರೂ?
ಇಲ್ಲಮ್ಮ, ಯಾರನ್ನ ಅಡುಗೆ ಹೇಳಿದ್ರೆ ಅಡುಗೆ ಕೂಡ ಮಾಡ್ತೀವಿ ನಾವು.
ಹಾಂ, ಹೇಳಿ, ಮುಂಚೆ ಹೇಳಬೇಕು.
ಹಾಂ, ಅಂದರೆ ಇವಾಗ ಒಬ್ಬರೇ ನಮ್ಮ ಮನೆಗೆ ಒಬ್ಬ ಹೆಣ್ಮಕ್ಳು ಒಬ್ಬರೇ ಆಗ್ಬಿಟ್ಟಿದ್ದಾರೆ ಇವಾಗ.
ಹಾಂ
ನಮ್ಮ ಸೊಸೆಗೆ ಮೊನ್ನೆ ಆಪ್ರೇಷನ್ ಆಗಿದೆ, ಅದಕ್ಕೋಸ್ಕರ ಒಬ್ಬರೇ ಆಗಲ್ಲ ಅಂತೇಳಿ ಅಡುಗೆದು ಯಾವುದೂ ತೊಗೊಂಡಿಲ್ಲ.
ಹಾಂ ಹಾಂ, ಹೀಗಾಗಿ ಹಾಂ ಹಾಂ, ಆದರೆ ನಾವು ಮುಂಚೆ ನಿಮಗೆ ಫೋನ್ ಮಾಡಿ ಹೇಳಿದ್ರೆ ತೊಗೋತೀರಾ?
ಬರೀ ಮುಂಚೆ ಫೋನ್ ಮಾಡಿದ್ರೆ ಮಾಡ್ತೀವಮ್ಮ.
ಮಾಡಿಕೊಡ್ತೀರಾ?
ಹಾಂ, ಹ್ಞೂನಮ್ಮ, ಹೌದು,
ಒಳ್ಳೆಯ ಒಂದು ಸೌಲಭ್ಯ ಇದೆ ಇಲ್ಲಿ. ಯಾಕಂದರೆ ನಮ್ಮ ಜನ ಈ ಕಡೆ ಹೊರಗಡೆ ಬಂದಾಗ ಸಿಗೋದು ಕಷ್ಟ, ಮತ್ತೆ ನಾವು ಹೋಟೆಲ್ಗಳಿಗೆ ಹೋಗಬೇಕು.
ಹೌದಮ್ಮ. ಅಂದರೆ ಇಲ್ಲಿ ಹೌದು,
ನಾವು ಇವತ್ತಿಲ್ಲೇ ಪ್ರಕಾಶ್ ಭಟ್ರ ಮನೆಗೆ ಬಂದಿದ್ವಿ.
ಹ್ಞೂ ರೀ,
ಹಾಗೆ ಇಲ್ಲಿ ಬಂದು ಸ್ವಲ್ಪ ಟೀ ಕುಡ್ಕೊಂಡು ಅವ್ನು ಭೇಟಿ ಆಗೋಣ ಅಂತ. ತುಂಬ ಖುಷಿ ಆಯ್ತು ಸರ್ ನಿಮ್ಮನ್ನು ನೋಡಿ. ಒಳ್ಳೆಯ ಒಂದು ಏನಂದರೆ ಜನಕ್ಕೆ ಸೌಕರ್ಯವನ್ನು, ಸೌಲಭ್ಯವನ್ನು, ಅನುಕೂಲ ತಿಂಡಿ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀರಿ.
ಜನಕ್ಕೆ ಅನುಕೂಲ ಆಗುತ್ತಲ್ಲ. ಹೌದಮ್ಮ. ಅಂದರೆ ನಮಗೆ ಫೋನ್ ಬರ್ತಾವಲ್ಲ, ಪುನಾ, ಬಾಂಬೆ, ಬೆಂಗಳೂರು ಆ ಕಡೆಯಿಂದ ಫೋನ್ ಬರ್ತಾವೆ, ಇಷ್ಟು ಮಂದಿ ಬರ್ತೀವಿ.
ಹಾಂ, ಮುಂಚೆನೇ ಬಂದು ಇಷ್ಟು ಜನ ಬರ್ತೀವಿ ಅಂತ ನಿಮ್ಗೆ ಹೇಳ್ಬಿಡ್ತಾರೆ.
ಇಲ್ಲ, 2 ದಿವಸ ಮುಂಚೆ ಫೋನ್ ಮಾಡಿ ಹೇಳ್ಬಿಡ್ತಾರೆ ನಮಗೆ, ಹಿಂಗೆ ಬರ್ತಾಯಿದ್ದೀವಿ, ನಮಗೆ ಟಿಫನ್ ವ್ಯವಸ್ಥೆ ಬೇಕು ಅಂತೇಳಿ.
ಹ್ಞೂ,
ನಾವು ರೆಡಿ ಮಾಡಿ ಇಟ್ಟಿರ್ತೀವಿ.
ಹೌದೌದು. ಹಾಂ, ಸ್ವಲ್ಪ ಜನ ಆದ್ರೆ ನಡೆಯುತ್ತೆ, ಭಾಳ ಜನ ಬರ್ಬೇಕಾದ್ರೆ ಮುಂಚೆ ಹೇಳಿದ್ರೆ ಒಳ್ಳೇದು, ನಡೆಯುತ್ತೆ.
ಇಲ್ಲಮ್ಮ, 30 ಮಂದಿ 40 ಮಂದಿವರೆಗೂ ನಡೆಯುತ್ತೆ.
ಹಾಂ, ಅದಕ್ಕೂ ಹೆಚ್ಚು ಹೇಳ್ಬೇಕಷ್ಟೇನೆ.
ಹಾಂ, ಅಂದರೆ ಒಂದು ದಿವಸ 2 ದಿವಸ ಮುಂಚೆ ಹೇಳ್ಬೇಕು ನೀವು. ಹೇಳಿದ್ರೆ ನಾವು ಹಿಟ್ಟು ಜಾಸ್ತಿ ರುಬ್ಕೊಂತೀವಿ.
ಹ್ಞೂ,
ಈ ಬಿಸಿಲುಗಾಲಕ್ಕೆ ಹಿಟ್ಟು ಉಕ್ಬಿಡುತ್ತಲ್ಲ, ಹುಳಿ ಬಂದ್ಬಿಡುತ್ತೆ.
ಹೌದು ಹೌದು ಹೌದು, ಅಷ್ಟು ಹಾಂ, ದಿವಸ ದಿವಸನೇ ಮಾಡ್ತೀರ, ಅದು ಉಳ್ದದ್ದು ಹಾಗೇನು ಬಳಸೋದಿಲ್ಲ ನೀವು.
ನಾವು ಡೈಲಿ ಡೈಲಿ ರುಬ್ತೀವಿ ಇಲ್ಲಿ ಮನೆಯಲ್ಲಿ. ಹೌದಮ್ಮ. ಇಲ್ಲ, ನಮ್ಮ ಹತ್ರ ಉಳಿಯೋದಿಲ್ಲ ಐಟಮ್.
ಹಾಂ, ಎಲ್ಲ ಖಾಲಿ ಆಗಿಬಿಡುತ್ತೆ.
11:30 ಅಂದರೆ ಎಲ್ಲ ಖಾಲಿ ಆಗಿಬಿಡುತ್ತೆ.
ಹಾಂ, ಟೂರಿಸ್ಟ್ ಅನ್ನೋದು ಭಾಳ ಬರ್ತಾರಲ್ಲ, ಹೀಗಾಗಿ ಸಹಜವಾಗಿ ಅದು ಆಮೇಲೆ ಟೇಸ್ಟು ಇರುತ್ತೆ.
ಹಾಂ, ನಮ್ಮ ಟೂರಿಸ್ಟ್ ಜಾಸ್ತಿ. ಹ್ಞೂನಮ್ಮ. ಅಂದರೆ
ಹೀಗಾಗಿ ನಿಮ್ಮ ಅಂಗಡಿ ಹುಡ್ಕೊಂಬರ್ತಾರೆ ಹೋಟೆಲನ್ನು.
ಇದು ದಕ್ಷಿಣ ಕಾಶಿ ನಮ್ಮ ಯಾತ್ರಾ ಸ್ಥಳ ಆಗತ್ತಲ್ಲ, ಜನ ಜಾಸ್ತಿ ಬರ್ತಾ ಇರ್ತಾರೆ.
ಹಾಂ, ಹೌದೌದು.
ಇವಾಗ ಮೊದಲು ಅಷ್ಟು ಇದ್ದಿಲ್ಲ, ಈಗೀಗ ಭಾಳ ಇಂಪ್ರೂವ್ ಆಗಿದೆ.
ನಾವು ಕೂಡ ಗೋವಾದಿಂದ ಬಂದಿದ್ದೀವಿ, ಈ ಬೆಳಗ್ಗೆ ಅಷ್ಟೇ ಬಂದ್ವಿ, ಹಾಗೆ ನಿಮ್ಮ ಹೋಟೆಲ್ಗೆ ಬಂದಿದ್ದೀವಿ.
ಹೌದ್ರಾ?
ಹೀಗೆ ನಿಮ್ಮ ಹೋಟೆಲ್ ಇನ್ನಷ್ಟು ಟೂರಿಸ್ಟನ್ನು ನಿಮ್ಮ ಮನೆಗೆ ಬರಲಿ, ತಿಂಡಿಯನ್ನು ಮಾಡಲಿ, ಬೆಳೀಲಿ, ತಮ್ಮ ಮಕ್ಕಳು ಅವರೆಲ್ಲ ಆರೋಗ್ಯ ಐಶ್ವರ್ಯ ದೇವ್ರು ಕೊಡಲಿ ಅಂತ ಬೇಡ್ಕೊತೇನೆ. ಧನ್ಯವಾದ ಸರ್ ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ.
ನಮಸ್ಕಾರ.